ಮುಂದಿನ ವಿದ್ಯಾರ್ಥಿ ನೌಕರಿಗೆ ಏನಾದರೂ
ಭಾಳ ವರ್ಷ ಆಯ್ತು.
ದಾಖಲೆಗಳನ್ನ, ಅಗತ್ಯ ದಾಖಲೆಗಳನ್ನ
ಈಗ ಐದಾರು ವರ್ಷ ಆಯ್ತಾ?
ಭಾಳ ವರ್ಷ ಆಯ್ತು ಮೇಡಮ್, ಈಗ ಐದಾರು ವರ್ಷ ಆಯ್ತು.
ಕೊಡ್ತಾರೆ.
ಕೆಲವೊಂದು ದೃಢೀಕರಣ ಬರ್ಕೊಡೋಕ್ಕಿಂತ ಆಯ್ತು ಮೇಡಮ್. ಆಮೇಲೆ ಹೈದರಾಬಾದ್ ಕರ್ನಾಟಕ ಇವೆಲ್ಲ ಬರ್ತಾವಲ್ಲ, ಇದಕ್ಕೆಲ್ಲ ಭಾಳ ಸಮಸ್ಯೆ ಮೇಡಮ್.
ಅಲ್ಲಿ ಎಚ್ ಎಮ್ ಯಾರು ತಗೊಂಡಿದ್ದಾರೆ?
ಈಗ ಸದ್ಯ ಗೋವಿಂದ ಮೇಡಮ್ ಅಂತೇಳಿ ಅವರು ಇನ್ಚಾರ್ಜ್ ಎಚ್ ಎಮ್ ಇದ್ದಾರೆ
ಎಷ್ಟನೇ ವರ್ಷದ ಹಂಗಾಗಿರೋದು ಏನು ಎಲ್ಲ?
ಸುಮಾರು ಒಂದು ಐದಾರು ವರ್ಷ ಆಯ್ತು.
ಅಲ್ಲಪ್ಪ, ಈ ರಿಜಿಸ್ಟ್ರೇಷನ್ ಕೋರ್ಟ್ ಸರೆಂಡರ್ ಪೊಲೀಸ್ ಸ್ಟೇಷನ್ ಇದ್ದಾವೆ.
ಮೇಡಮ್. ಅದು
ಶಾಲೆ ಪ್ರಾರಂಭದಲ್ಲಿ
ಎಲ್ಲ ರಿಜಿಸ್ಟರ್ಗಳು.
ಮೇಡಮ್ ಶಾಲಾ ಪ್ರಾರಂಭದಿಂದ ಹತ್ತೊಂಬತ್ತು ನೂರ ಐವತ್ತು ತೊಂಬತ್ತೈದು ಆ ಕಡೆ ಎಲ್ಲ ಅಲ್ಲಿದೆ ಮೇಡಮ್.
ಯಾಕೆ ಹಂಗಾಗಿದೆ? ಏನ್ ಮಾಡೋದು
ಅಲ್ಲ, ಅಡ್ಮಿಷನ್ ಹೆಂಗ್ ತಗೊಂತಾಳ, ಹೆಂಗ್ ಮಾಡೋದು?
ಅಲ್ಲ ಅಲ್ಲ, ಈಗ
ಭಾಳ ಸಮಸ್ಯೆ ಆಯ್ತು.
ಅಲ್ಲ ಮೇಡಮ್, ಈಗ ಸಮಸ್ಯೆ ಇಲ್ಲ.
ಈಗ ಪ್ರೆಸೆಂಟ್ ಇಲ್ಲ, ಈಗ ಪ್ರೆಸೆಂಟ್ ಇದ್ದಾವೆ.
ಅಲ್ಲ, ಹೊಸದು ಮಾಡ್ಕೊಂಡ ಈಗ up to ninety five up to ninety five ಸಮಸ್ಯೆ.
ಈಗಿರೋ ಒಂದು ಈಗ ಒಂದು ಒಂದರಿಂದ ಏಳು ಎಂಟು ಇಲ್ಲ ಒಂದು ಐದಾರು
ಹ್ಞೂ ಹ್ಞೂ ನೈಂಟಿ ಫೈವ್ ಆ ಕಡೆ.
ವಿಡಿಯೋ ಮಾಡಿ.
ನೈಂಟಿ ಫೈವ್
ಸಂಬಂಧಪಟ್ಟ ಬಿ ಒಗೆ ಅರ್ಜಿ ಕೊಡು. ಇಲ್ಲಿ ಡಿ ಡಿ ಪೈಗಲ್ಲ,
ಕೊಟ್ಟರೆ ಲೆಟರ್ ಕೊಟ್ಟರೆ
ಕೊಟ್ಟಿಲ್ಲ, ಕೇಳಿದ್ವಿ ಮೊನ್ನೆ.
ಸಂಬಂಧಪಟ್ಟ ಬಿ ಒಗೆ ಸಿ ಆರ್ ಪಿ ಮೂಲಕ ಬಿ ಒಗೆ ಅರ್ಜಿ ಕೊಡು.
ಹಾಂ ಮೇಡಮ್.
ಮತ್ತು ಇ ಸಿ ಒಗೂ ಕೂಡ ಅವರು ಹಾಜರಾತಿ ಅಧಿಕಾರಿಗಳು ಅವರು ಬರೋದ್ರಿಂದ ಮೂವರು ಕೊಡ್ರಿ, E C O, C R P ಮತ್ತು B R C ಮತ್ತು ಬಿ ಒ
B R C.
ಹ್ಞೂ
ಅರ್ಜಿ ಕೊಡ್ರಿ. ಅವರು ತರ್ಸ್ಕೊಂತಾರೆ, ತರಿಸಿ ಅವ್ರು ಹ್ಯಾಂಡ್ ಓವರ್ ಮಾಡ್ತಾರೆ ಮೇಡಮ್. ನೀವು ಇದನ್ನ ಯಾವಾಗಲೂ ಮಾಡ್ಬೋದಾಗಿತ್ತಲ್ಲ, ಸುಮ್ಮನೆ ಕೂತ್ಕೊಂಡು.
ಮೇಡಮ್ ಕೇಳಿದ್ದಾರೆ ಮೇಡಮ್, ಬಿ ಒ ಸಾರಿ ಕೂಡ ಕೇಳಿದ್ದಾರೆ, ಬಿ ಒ ಸಾರ್ ಗಮನಕ್ಕಿದೆ.
ಇಲ್ಲ ಮೇಡಮ್,
ಬಿ ಅವ್ರವ್ರು ಲೆಟ್ರ್ ಬರ್ದಾರ?
ಲೆಟ್ರ್ ಬರ್ದಿಲ್ಲ, ಸುಮ್ಮನೆ ಮೌಖಿಕವಾಗಿ ಕೇಳಿದ್ದಾರೆ.
ಸುಮ್ಮನೆ ಮೌಖಿಕವಾಗಿ ಕೇಳಿದ ಮೇಡಮ್, ಅದು
ಮೌಖಿಕವಾಗಿ ಯಾವ
ಹಾಂ,
ಲಿಖಿತ
ಮಾತಾಡ್ಬಾರ್ದು.
ಕೇಳಬಾರ್ದು.
ಈಗ
ಯಾವುದು ಇದು ಮಾಡಿಲ್ಲ.
ಹೌದು ಮೇಡಮ್.
ಈಗ ನೀವು ರೈಟಿಂಗಲ್ಲಿ ಕೊಟ್ಟು ದಾಖಲೆ ಇಟ್ಕೋಬೇಕು.
ಸರಿ ಮೇಡಮ್.
ಆಮೇಲೆ ಅವ್ರು ಏನು ರೈಟಿಂಗಲ್ಲಿ ಕೊಟ್ಟಾರೆ, ಕ ಇದೆಲ್ಲ ಕೇಸು ಕ್ಲೋಸ್ ಆಗಿದೆ, ಅದೊಂದು ಕಾಪಿ ಹಾಕಿ ಬಿ ಒ ಕೊಡಬೇಕು.
ಹಾಂ ಮೇಡಮ್.
ಎಲ್ಲ ಬಿ ಒಗೆ ಹೋಗ್ಬೇಕು ಹೊರತು ಡಿ ಡಿ ಪೈಗಲ್ಲ ನೇರವಾಗಿ ಬರೋದು.
ಇಲ್ಲ ಇಲ್ಲ, ಅದಕ್ಕೆ ಅವರು ಬಿ ಒ ಕೇಳೋಕ್ಕಾಗಲ್ಲ. ನಿಮ್ಮಿಂದ ಒಂದು ಸಲ ಈಶ್ವರ್
ಬಿ ಒ ಯಾವ ಬಿ ಒ ಬರ್ತಾರೆ?
ಇಲ್ಲ ಮೇಡಮ್,
ಮ್ಯಾಮ್ ಸರ್ ಈಶ್
ಮತ್ತೆ ಹೋಗಿ ಇದಾರಲ್ಲ, ಹೋಗಿ.
ಹೋಗಿದ್ದಾರೆ.
ಇಲ್ಲ ಮೇಡಮ್, ಸಾರ್ ಇಲ್ಲ ಮೇಡಮ್, ಹೋಗಿ ಬಂದು.
ಲೆಟ್ರ್ ಆಯಿತು, ಸಿದ್ದಪ್ಪ ಸರ್ ಒಂದು ಲೆಟ್ರ್ ಮಾಡಿಕೊಡ್ತಾರೆ, ಒಂದು ಬರ್ಕೊಡ್ತಾರೆ.
ಹ್ಞೂ
ನೀವೆಲ್ಲ ಹಳೆ ವಿದ್ಯಾರ್ಥಿಗಳು ಸೈನ್ ಮಾಡಿರಿ, ನಮ್ಗೆ ಈ ರೀತಿ ನಾವು ಹಳೆ ವಿದ್ಯಾರ್ಥಿಗಳು ಓದಿದ್ವಿ ಗ್ರಾಮಸ್ಥರು.
ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು.
ಈಗ ಅದೇ ನಮಗೆ ಶಾಲೆಗೆ ಹಳೆ ಹಳೆ ವಿದ್ಯಾರ್ಥಿಗಳ ಸಂಘ ಮಾಡ್ಕೊಂಡಿದ್ದಾರಲ್ಲ, ಸೊ ಅಲ್ಲಿ ಓದಿರ್ತಕ್ಕಂಥ ಹಳೆ ವಿದ್ಯಾರ್ಥಿಗಳಿಗೆ ಉದ್ಯೋಗಕ್ಕಾಗಿ ಏನಾದರೂ ನಾವು ಅರ್ಜಿ ಹಾಕಲಿಕ್ಕೆ ಅಗತ್ಯ ದಾಖಲೆಗಳು ಬೇಕಾಗಿರೋದ್ರಿಂದ ಈ ಹಿಂದೆ ಪ್ರಕರಣ
ಹ್ಞೂ
ತರಿಸ್ಕೊಡ್ಬೇಕು,
ಪೊಲೀಸ್ ಪ್ರಕರಣದಲ್ಲಿ ಅವು ಮೋಕ ಸ್ಟೇಷನಲ್ಲಿದ್ದಾವೆ. ತಾವು ಈ ಕೇಸ್ ಇತ್ಯರ್ಥ ಆಗೈತೆ ಅಂತೇಳಿ ಒಂದು ಲೆಟ್ರ್ ಕೊಟ್ಟರೆ ಇನ್ಸ್ಪೆಕ್ಟರ್ ಕೊಡ್ತೀವಿ ಅಂತ ಹೇಳ್ಯಾರ. ತಾವು ಅದನ್ನು ಕರೆಸ್ಪಾಂಡ್ ಮಾಡಿಸಿ ನಮ್ಮ ದಾಖಲೆಗಳನ್ನು ನಮ್ಮ ಶಾಲೆಯ ಮುಖ್ಯಗಳಿಗೆ ಹಸ್ತಾಂತರಿಸಿ ಕೋರ್ತಾ ಇದ್ದೇವೆ.
ಕೊಡಬೇಕು ಅಂತಂದು ಒಂದು ಲೆಟರ್ಗಳು ಬರ್ಕೊಂಡು ಇದು ಮಾಡಿ.
ಒಂದು ರಿಕ್ವೆಸ್ಟ್ ಹಾಕಿ.
ಈಗ ಅದೇ
ಸರ್ ನಮಗೆ ತಂದು ಬರ್ತಾರೆ ಮತ್ತೆ ಏನಂತ ನೋಡ್ಕೊಂಡು ಬರ್ತಾರೆ.
ಅಲ್ಲ, ಬಿ ಒನೇ ಅದಕ್ಕೆ
ಆಯ್ತು, ಬಿ ಬಿ
ಅಲ್ಲ,
ಹೊಣೆ.
ಮಾಡ್ತಾರೆ, ಬಿ ಬಿ ಮಾಡ್ತಾರೆ. ಆಯ್ತು,
ಬಿ ಒನೇ ಇಲ್ಲಿ ಬರ್ಬಾರ್ದು ಮಾತಾಡ್ತಾರೆ, ಡಿ ಡಿ ಪಿ ಆಫೀಸ್ ಅಲ್ಲ. ನೋಡ್ರಿ, ಯಾರೋ ಬಂದರು ಆ
ಇಲ್ಲ ಮೇಡಮ್,
ಇಲ್ಲ ಸರ್, ಗಮನಕ್ಕೆ ಮೀಟ್ ಆಗಿರಲ್ಲ.
ದೇವಸ್ಥಾನದಲ್ಲಿ ಬಂದರು, ಅದೇ ಬಿ ಒಗೆ ಹೋಗ್ಬೇಕು.
ಸಲಹೆ ಕೇಳೋಣ ಅಂತೇಳಿ ಬಂದ ಮೇಡಮ್.
ಇಲ್ಲಿ ಮನೆಯವರು
ಯಾಕಂದರೆ ಅದು ಯಾವುದೋ ಒಂದು ಇವರು
ಅಲ್ಲಿ ಪರ್ಮನೆಂಟ್ ಟೀಚರ್ ಜನ ಇಲ್ಲ.
ಸದ್ಯ ಇಬ್ಬರು ಇಬ್ಬರು ಇದ್ದಾರೆ ಸರ್. ಒಬ್ಬರು ಗೌರವ ಶಿಕ್ಷಕರಿದ್ದಾರೆ, ಇನ್ನು ಐದು ಜನ ಗೆಸ್ಟ್
ಎಷ್ಟು ಟೀಚರ್ಸ್ ಕೊಟ್ಟಿದ್ದಾರಲ್ಲ?
ಗೆಸ್ಟ್ ಟೀಚರ್ಸು ಟೀಚರ್ಸೇನೆ.
ಐದು ಜನ.
ಹಾಂ,
ಹ್ಞೂ ಸರ್.
ಅಲ್ಲಿ ಪಿ ಟಿ
ಮಕ್ಕಳ ಸಂಖ್ಯೆ
ಸರ್, ಮಕ್ಕಳ ಸಂಖ್ಯೆ ಇನ್ನೂರ ಹದಿನಾರು.
ಮತ್ತು ಇನ್ನೂರ ಹದಿನಾಲ್ಕು ಅಂದ್ರೆ ಈಗ ಐದು.
ಈಗ ಭಾಷಾ ಶಿಕ್ಷಕ ಸರ್, ಅಲ್ಲಿ ಭಾಷಾ ಶಿಕ್ಷಕರು ಹಿಂದಿ ಇಲ್ಲ, ಇಂಗ್ಲೀಷ್ ಇಲ್ಲ.
ಹಾಂ,
ಇಂಗ್ಲೀಷ್ ಇದ್ದರು ಅವರು ಡೆಪ್ಯುಟೇಷನ್ ಬಂದರು ಮೊನ್ನೆ, ಸುರೇಖಾ ಮೇಡಮ್ ಅಂತೇಳಿ ಒಬ್ಬರು.
ಯಾರು? ಸರಿ,
ಈಗ ಸದ್ಯ ಇಬ್ಬರು ಇದ್ದಾರೆ ಸರ್. ಒಬ್ಬರು ಇನ್ಚಾರ್ಜ್ ಎಚ್ ಎಮ್, ಐದು ಗೆಸ್ಟು, ಒಬ್ಬರು ಗೌರವ ಶಿಕ್ಷಕರು.
ಹಾಂ, ಇಬ್ಬರು ಪರ್ಮನೆಂಟು, ಐದು ಗೆಸ್ಟ್ ಇದ್ದಾರೆ,
ಅಲ್ಲಿ ಗೆಸ್ಟಲ್ಲಿ ಇಂಗ್ಲೀಷ್ ಮಾಡೋದಿಲ್ಲ.
ಎಂಟು.
ಇಲ್ಲ ಇಲ್ಲ, ಗೆಸ್ಟಲ್ಲಿ ಇಂಗ್ಲೀಷ್.
ಗೌರವ ಶಿಕ್ಷಕರು ಇದನ್ನೆಲ್ಲ ರಿವ್ಯೂ ಮಾಡ್ರಂದ್ರೆ ಯಾರು?
ಇಲ್ಲ, ಅವ್ರಿಗೆ ಗೌರ್ಮೆಂಟ್ ಪೇ ಸ್ಕೇಲ್ ಸಿಕ್ತು ಬೆನಿಫಿಟ್ಸು.
ಹ್ಞೂ ಹ್ಞೂ
ಅದು ಹದಿನೇಳು ಸಾವಿರ ರೂಪಾಯಿ ಬೇಸಿಕಲ್ಲೇ ಕೊಡ್ಬೇಕಂತ ಹೇಳಿ ಆಯ್ತು. ಲೇಡೀಸ್ ಇರ್ಬೇಕಲ್ಲ ನಿಮ್ಮ
ಓಕೆ,
ಹ್ಞೂ ಹ್ಞೂ
ಹಾಂ ಮಂಜುಳಾ ಮೇಡಮ್
ಹಾಂ ಮೇಡಮ್.
ಹ್ಞೂ.
ಅಂತಂದು, ಬಿ ಮಂಜುಳಾ ಮೇಡಮ್,
ತಿಪ್ಪೇಸ್ವಾಮಿ.
ತಿಪ್ಪೇಸ್ವಾಮಿ ತಿಪ್ಪೇಸ್ವಾಮಿ ಐದು ಜನ ಇದ್ದಾರೆ ನಮ್ಮಲ್ಲಿ.
ತಿಪ್ಪೇಸ್ವಾಮಿ ಸರ್ ಮಿಸ್ಸಸ್.
ಕಾಯಂಗೊಳಿಸಬಾರ್ದು ಅಂತ ಆದೇಶ.
ಏನು ಗೊತ್ತಲ್ಲ ಸರ್, ಅವ್ರನ್ನ ರಿವ್ಯೂ ಮಾಡ್ರಿ ಅಂದ್ರೆ ಹಂಗೆ ಅಂತ. ಆಯ್ತಪ್ಪ, B O
Thank you madam.
Okay ma'am,
ಹಾಂ.
Right.
okay ma'am, thank you ma'am.
ಹಾಂ, ಏನಾಯ್ತಪ್ಪ? ಹಾಂ.
First B O sir ಗಮನ ತಗೊಂಡು.